ಮಾತೆರಿಗ್ಲ ದೀಪಾವಳಿ ಹಬ್ಬದ ಶುಭಾಶಯ ಪಂದ್ ಇನಿತ vlog ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಇನಿತ ದಿನೊಟು ಕಾಂಡೆಡ್ದು ಇದ ಮುಟ ಎನ್ನ ಏನ ಪೂರ ಕೆಲಸ ಇತ್ತುಂಡು, ಎಂಚ ಪೂರ ನಡತೊಂದು ಬತ್ತುಂಡು ಪಂದ್ ಯಾನ್ ಈ vlog ನಿಕಲೆಗ್ ತೋಜಾವೆ. ಅಂಚ ಸುರುಡ್ದಿಂಚಿ vlog ತೂವೊಂದು ಬಲ್ಲೆ.
ದುಮ್ನಾನಿ ಯಾನ್ ಉರ್ದು ದೋಸೆ ಉಂಡುತ್ತಲೆ, ಉರ್ದ ದೋಸೆ ಕಡಿದಿತ್ತೆ ಲಾಯ್ಕಡ್ ಉರ್ಗುದುಂಡು. ನಮ್ಮ ಪರ್ಬದಾನಿ ಕಾಂಡೆ ಸುರುಟು ಉರ್ದು ದೋಸೆ ಮಲ್ಪುನು. ಇಂಚಿ ಎಂಕಲ್ನ ಊರುಡು ಉಂದು ಕ್ರಮ ಗೊತ್ತುಜಿ ಎಂಕ್ ಬೇತೆ ಕಡೆಡ್ ಎಂಚ ಪೂರ ಉಂಡುಂದು. ಅಂಚ ಫಸ್ಟ್ ದೋಸೆ ಮಲ್ತೊನ್ವೆ ಪಂದ್ ದೋಸೆ ಚಟ್ನಿ ಮಲ್ಪುಗ ಪಂದ್ ದೋಸೆ ಮಲ್ತೊಂದುಲ್ಲೆ ಯಾನ್. ಚೆನ್ನ ದೋಸೆ ಪೂರ ರೆಡಿ ಆಂಡ್, ಚಾಲ ಕೊದ್ದಿದ್ದು ರೆಡಿ ಆತುಂಡು. ಫಸ್ಟ್ ದೋಸೆ ಮಲ್ತೊಂಡ ಚಾ ಪರಿಯ ಐಟಿಡ್ ಬೊಕ್ಕ ಎನ್ನ ಕಂಡನೆ ಕೋಲ್ ನಿನೆ ಉಂಡುತುಲೆ, ನಿನೆ ಕೋಲ್ ಮಲ್ಪನ ಪರ್ಬೊಗು ಬೊಲ್ಪು ದೀವರೆಗ್ ಐತ ರೆಡಿ ಮಲ್ತೊಂದುಲ್ಲೆರ್. ಆರ್ ಉಂದು ಬೊಲ್ಪು ದೀವರೆಗ್ ನಾಲೈನ್ ಕೋಲ್ ನಿನೆನ್ ಒಂಜೇ ಕಂಬದ ಲೆಕ್ಕ ಪಾಡ್ದ್ ಮಲ್ಪುವೆರತೆ, ಅಂಚ ಮಲ್ಪೊಂದುಲ್ಲೆರ್. ಉಂದು ಬೊಲ್ಪು ದೀನೆಡ್ ಬೊಕ್ಕ ಪೊರ್ಲು ತೋಜುಂಡು ಕತ್ತಲೆಗ್. ಇಂಚ ರೆಡಿ ಆತುಂಡು. ಉಂದು ತುಳಸಿ ಕಟ್ಟೆದ ಬದಿಟ್ ದೀವರೆಗ್ ಪಂದ್. ಆರಂಚನೆ ಅರ್ನ ಒಂತೆ ಒಂತೆ ಕೆಲಸ ಮಲ್ತೊಂದು ಇಪ್ಪನ ಯಾನ್ ಇಂಚಿಡ್ ಅಟಿಲ್ ರೆಡಿ ಮಲ್ತೆ, ದಾಲ್ ಮಲ್ತೆ, ಬೊಕ್ಕ ಬಟಾಟೆದ ಬಾಜಿ ಮಲ್ತೆ. ದೇಕ್ ಪಂಡ ಅಗೆಲ್ ಬಲಸರೆ ಇಪ್ಪುಂಡತೆ, ಅಂಚಾದ್ ಇರೆತ ಕೊಡಿಕ್ ಒಂಜಿ ಕೈಪೊಡು. ಬೊಕ್ಕ ದಾಲ್ ಬೊಳಂತೆದ ನುಪ್ಪು ಪೊಸರಿತ ನುಪ್ಪು ಮಲ್ಪುನು. ನಮ್ಮ ಬೆನ್ಪು ಜಡಲ ಅಂಗಡಿಡ್ ತಿಕ್ಕಿನ ಪೊಸರಿ ಕನ್ಪ. ಅಡ್ ಬೊಕ್ಕ ಉಂದು ಪೂರ ಬೇಲೆ ಹಾಕಿ ನಾನು ಒಂಚೂರು ಸಿಂಪಲ್ ರಂಗೋಲಿ ಮಲ್ತೆ. ರಂಗೋಲಿ ಆತ್ ಬರ್ಪುಜಿ ಆಂಡಲ ಬುಡ್ಪುಜಿ ಯಾನ್, ಚೂಚೂರು ಆಂಡಲ ಮಲ್ಪುಗ ಪಂದ್ ಸಿಂಪಲ್ ಒಂಜಿ ರಂಗೋಲಿ ಮಲ್ತೆ ಯಾನ್. ರಂಗೋಲಿದ ಪೂರ ಬೇಲೆ ಆಯಿ ಬೊಕ್ಕ ಎನ್ನ ಮಾಮಿ ಅಗೆಲ್ ಬಲಸದ್ ಪೂರ ಆಂಡ್. ಐಡ್ ಬೊಕ್ಕ ಎಂಕುಲು ಒಣಸ್ ಮಲ್ತ. ಸಿಂಪಲ್ ಒಣಸ್ ದಾಲ ಸ್ಪೆಷಲ್ ಇಜ್ಜಿ. ಐಡ್ ಬೊಕ್ಕ ಬಯ್ಯದ ತಯಾರಿಗ್ ಪೂ ಕನದಿತ್ತೆರ್, ಪೂ ಅಂಚನೆ ಬತ್ತಿ ಪಾಡ್ರೆಗ್ ಉಂದೆನ್ನ ಪೋಯಿ ವರ್ಷದ ಪಂತೆ ದೆಕ್ಕ್ ದೀದಿತ್ತೇನೆ, ಅವೆನ್ ಯೂಸ್ ಮಲ್ತೆ. ಬೊಕ್ಕ ಪನ್ಪೆರ್ ಎಂಕ್ ಗೊತ್ತುಜಿ ಏತ್ ಸತ್ಯನ ದಾದಂದ್ ಪಂಡ ಪೊಸತ್ಲಕ ನೋಡುದು. ಅಂಚ ಒಂಜಿ 20 ರೂಪಾಯಿದ ಆಜಿ ಪಂತೆ ಪಸೊಂಬೈದಿತ್ತೇನೆ. ಬೊಕ್ಕ ಮೀದ್ ಬತ್ತುದು ಯಾನ್ ಬತ್ತಿ ಪಾಡ್ರೆ ರೆಡಿ ಮಲ್ತೆ. ಎನ್ನ ಮಾಮಿ ಬೊಕ್ಕ ಕಂಡನೆ ಬೇಗನೆ ಮೀತೆರ್ ಅಕುಲು. ಯಾನ್ ಒಂಚೂರು ಕೆಲಸ ಪೂರ ಒಂತೆ ಹೊರತಾದ್ ಬತ್ತಿ ಪಾಡ್ರೆ ಆನಗ ಮೀಯೆ. ದಾಯೆಗಂಡ ಬೆಗಪುಂಡು ಮಸ್ತ್ ಉರಿ ಇತ್ತುಂಡು. ಇನಿ ಬರ್ಸ ಬರ್ಪಿನ ಪರಿಸ್ಥಿತಿ ಇತ್ತುಂಡು. ಅಂಚಾದ್ ಎನ್ನ ಪೂರ ಬೇಲೆ ಆಯಿ ಬೊಕ್ಕ ಮೀದ್ ಬತ್ತಿ ಪಾಡ್ರೆ ಪೂರ ರೆಡಿ ಮಲ್ತೆ. ನಮಕ್ ಪರ್ಬ ಪಂಡ ಜಾಸ್ತಿ ಒಂಜಿ ರಡ್ಡ್ ಬೇಲೆ ಜಾಸ್ತಿ ಇಪ್ಪುನು ಆನಿ. ಪೊರ್ಂಜನಗಲಾಡ್ ಅಂಜನಗಲಾಡ್ ಮಾತೆರೆಗ್ಲ ಆತೆ ಆನಿ ಬೇಲೆ ಜಾಸ್ತಿ ಇಪ್ಪುನು. ಅಂಚನೆ ಪರ್ಬದ ತುಳಸಿಗ್ ಬಜಿಲ್ ಪಾಡ್ನವ್ಲು ಪೂರ ಏನ ತಯಾರಿ ಬೋಡು ಅವೆನ್ ಪೂರ ರೆಡಿ ಮಲ್ತೊಂದುಲ್ಲೆ ಯಾನ್ಲ ಎನ್ನ ಮಾಮಿಲ. ಯಾನ್ ಒರ್ತೆ ಅತ್ತ್, ಎನ್ನ ಮಾಮಿಗ್ ಜಾಸ್ತಿ ನೆನಪಿಪ್ಪುಂಡು, ಎಂಕ್ ಒಂಜೊಂಜಿ ನೆನಪುಲ ಪೋಪುಂಡು. ಆರ್ ನೆನಪು ದೀತ ಅವು ದೀಯನ ಉಂದು ದೀಯನ ಪಂದ್ ಕೇಂದ್ ಪೂರ ರೆಡಿ ಮಲ್ತ್ ದೀಯ. ದೇಕ್ ಪಂಡ ಕತ್ತಲೆ ಕತ್ತಲೆ ಆನಗ ಬೊಲ್ಪು ದೀವೊಡು ಪಂದ್.
ಉಂದು ಪೂರ ರೆಡಿ ಆಯಿ ಬೊಕ್ಕ ಮಂಜೊಲ್ ದಿರೆ ಬೊಕ್ಕ ಪೆಜತ್ತಿರೆ. ಈ ಸರ್ತಿ ಎನ್ನ ಮಂಜೊಲ್ ದಿರೆ ಆತ್ ಎಡ್ಡೆ ಇಜ್ಜಿ, ಪೆಜತ್ತಿರೆ ರೆಡಿ ಮಲ್ತಿಯ ಗಟ್ಟಿ ಮಲ್ಪರೆಗ್ ಪಂದ್. ಮಂಜೊಲ್ ದಿರೆ ಕಿನ್ಯ ಕಿನ್ಯ ಇರೆ ಈ ಸರ್ತಿದ. ಒಂತೆ ಪೆಜತ್ತಿರೆಲ್ಲ ಒಂತೆ ಮಂಜೊಲ್ ದಿರೆಲ್ಲ ಬೆಲ್ಲ ತರದ ಗಟ್ಟಿ ಮಲ್ಪರೆಗ್. ಐಟ್ ಬೊಕ್ಕ ಇಂಚ ಬಂದ ಕಡೆದ್ ಪೂರ ರೆಡಿ ಮಲ್ತ್ ದೀದಾತುಂಡು ಯಾನ್. ಪಂಡ ಎಂಕಲೆ ರಡ್ಡ್ ದಿನೊಡ್ದಿಂಚಿ ಕಂಟಿನ್ಯೂಸ್ ತೆಡಿಲ್ ಬರ್ಸ, ಕರೆಂಟ್ ಇಜ್ಜಿ. ಬೊಕ್ಕ ಬೆಲ್ಲ ತಾರಾಯಿಲ ಪಿರೇಸ್ ದೀತೆ. ಐಕೋಸ್ಕರ ಬೇಗ ಬೇಗ ಆವೊಡು, ಬೊಕ್ಕ ಕುಲ್ಲುಂಡಲ ಮಲ್ಲೆಜ್ಜಿ ಪಂದ್ ಎನ್ನ ಅಂಚ ಅಂಚ ಸಿಸ್ಟಮ್, ಕೆಲಸ ಬೇಗ ಆವೊಡು ಬೊಕ್ಕ ಕುಲ್ಲುಂಡಲ ಮಲ್ಲೆಜ್ಜಿ ಪಂದ್.
ಮಾಮಿ ಗಟ್ಟಿ ಪತ್ತರ ಪೂರ ರೆಡಿ ಮಲ್ತೊಂದುಲ್ಲೆರ್. ಯಾನ್ ಕಡೆದ್ ಪೂರ ರೆಡಿ ಮಲ್ತ್ ಕೊರಿಯರೆಗ್. ಯಾನ್ ಚೂರು ವೀಡಿಯೋ ಮಲ್ಪನ ಮುಟ್ಟಾರ್ ಪತ್ತವೆರ್, ಬೊಕ್ಕ ಯಾನ್ ಲಾರ್ಲ ಒಟ್ಟಾದ್ ಗಟ್ಟಿ ಪತ್ತವ. ಬೆಲ್ಲ ತಾರಾಯಿದ ಗಟ್ಟಿ ಉಂದು ಮಂಜೊಲ್ ತಿರೆತ ಮಾತೆರ್ಲ ಮಲ್ಪುಲಕ್ಕ. ಬೊಕ್ಕ ಅಡಿಟಾರ್ ಬಾರೆ ದಿರೆ ದೀತಿನುಂದು ನೆಲಕ್ ತಾಗುಂಡು ಪಂದ್. ಇಜ್ಜಿಂಡ ನನ್ನ ತಾಟ್ ಪಿನಿ ದೀವೊಡಾಪುಂಡು ಐಕೋಸ್ಕರ. ತಾರಾಯಿ ಬೊಕ್ಕ ಬೆಲ್ಲ ಎಂಕಲೆಗ್ ಕೋಡೆಲ ಗಟ್ಟಿ ಆವೊಡಿತ್ತುಂಡು. ಕೋಡೆ ಪಂಡೆತೆ ಕೋಡೆ ನಮ್ಮ ಪಂಡ ಸರಿ ಕೋಡೆ ಅಗೆಲ್ ಬಲ ಸರಿ ಇಪ್ಪುಂಡು, ಅಂಚಾದ್ ಕೋಡೆಲ ಗಟ್ಟಿ ಆವೊಡಿತ್ತುಂಡು. ಎಂಕಲೆ ಕೋಡೆಲ ಗಟ್ಟಿ ಆವೊಡಿತ್ತುಂಡು ಅಗೆಲ್ ಬಲ ಸರಿಗ್ ಸೈತ್ನಗಲ ಪರ್ಬ ಪನ್ಪತೆ ನಮ್ಮ ಐಕ್ಲ. ಇನಿಲ ಗಟ್ಟಿ ಆವೊಡು, ರಡ್ಡ್ ದಿನ ಒಟ್ಟು ಗಟ್ಟಿ. ಉಂದು ಮಂಜೊಲ್ ದಿರೆತ ಗಟ್ಟಿ ಮಲ್ತೆರಾರ್, ಅಂಚನೆ ಪೆಜ ತೆರೆತ ಗಟ್ಟಿಲ ಆವೊಡು. ಇತ್ತೆ ಪೆಜ ತೆರೆತ ಗಟ್ಟಿ ಪತ್ತವನು. ದುಂಬು ಪೂರ ಮಸ್ತ್ ಗಟ್ಟಿ ಬೋಡಿತ್ತುಂಡು, ಪೆತ್ತೊಲು ಪೂರ ಇಪ್ಪನಗ ಎರ್ಲು ಪೆತ್ತೊಲು ಇಪ್ಪನಗ ಎರ್ಲೆಗ್ ಪೆತ್ತೊಲೆಗ್ ಪೂರ ಕೊರ್ರೆಗ್. ದುಂಬುನ ಪರ್ಬದಾನಿ ಬಯ್ಯಡ್ಲ ಕೊರ್ಪುಂಡು, ಬೊಕ ಗೋಪೂಜೆ ಪೂರ ಮಲ್ತಿನದಾಗ. ಚಾ ಉಂದುಲ ಬೆಲ್ಲ ತಾರಾಯಿಲ ಎಂಕುಲು ಬೆಲ್ಲ ತಾರಾಯಿ ಪಾಡ್ದೆ ಪತ್ತವ, ಇಜ್ಜಿಂಡ ಕೆಲವೆರ್ ಖಾಲಿ ತಾರಾಯಿ ಪಾಡ್ದಿಲ ಪತ್ತವೆರ್ ಪೆಜ್ಜ ಗಟ್ಟಿ. ಪೆತ್ತೊಲೆ ಪೂರ ಕೊರ್ರೆತ್ತುಂಡ ಖಾಲಿ ತಾರಾಯಿ ಪಾಡ್ದು ಗಟ್ಟಿ ಪತ್ತವನು. ನನ ಆಂಡ್ ವಿಡಿಯೋ ಎನ್ನ ನನ ಯಾನ್ಲ ಗಟ್ಟಿ ಪತ್ತವೆ ಪಕ್ಕ ಪಕ್ಕ.
ಸಣ್ಣ ಕಡೆದೆ ಇನಿ ಬಂದ ಕೋಡೆ ಮಾತ್ರ ಇನಿ ಗೊತ್ತುಜ್ಜಿ ನನ ನಮ್ಮ ತುಳಸಿಗ್ ಬಜಿಲ್ ಪಾಡ್ನಗ ಎಂಚ ಪರಿಸ್ಥಿತಿ ಇಪ್ಪುಂಡಂದ್. ಕೋಡೆ ಮೊರಾನಿ ಪೂರ ಬಾರಿ ತೆಡಿಲ್ ಬರ್ಸ ಇತ್ತುಂಡು. ಅದು ಇನಿ ಎಂಚ ಉಂಡು ಗೊತ್ತುಜ್ಜಿ. ಬೇಗ ಬೇಗ ಎಂಕುಲು ರೆಡಿ ಮಲ್ತೊಂದುಲ್ಲ. ಫಸ್ಟ್ ಗಟ್ಟಿ ಪತ್ತಾವನುವ ಗಟ್ಟಿ ಬೇಯರ್ದಿದ್ದು ಬೊಕ್ಕದ ಕೆಲಸ ಅಂದ್ ಬೊಕ್ಕದ ಕೆಲಸ ಒಂತಂತೆ ಎಂಕಲ್ನ ಪೂರ ರೆಡಿ ಆವೊಂದು ಬತ್ತುಂಡು. ಎನ್ನ ಮಾಮಿ ಬೆಲ್ಲ ಬೊಕ್ಕ ತಾರಾಯಿ ಒಂತೆಂತೆ ಪಾಡೊಂದುಲ್ಲೆರ್, ಯಾನ್ ಒಂತೆ ಜಾಸ್ತಿ ಪಾಡೊಂದುಲ್ಲೆ. ಬೆಲ್ಲ ತಾರಾಯಿದ ಗಟ್ಟಿ ಪನಿ ಬೊಕ್ಕ ಒಂಚೂರು ತೀಪೆ ಇಪ್ಪೊಡು. ಯಾನ್ ತೀಪೆ ಕಮ್ಮಿ ತಿನ್ಪಿನ ಆಂಡಲ ಪೆಜತ್ತೆರೆದ ಗಟ್ಟಿ ತಾರಾಯಿದ ಗಟ್ಟಿ ಶೋಕ್ ಆಪುಂಡು ಬೆಲ್ಲ ತಾರಾಯಿ ಹಿಡ್ದು. ಬೊಕ್ಕ ಇಂಚ ಸೈಡ್ ಒಂಚೂರು ಪ್ರೆಸ್ ಮಲ್ಪೊಡು ಬೆಲ್ಲದ ನೀರು ಪಿದಯಿ ಬರಂದಿಲೆಕ್ಕ. ಗಟ್ಟಿ ಆಂಡ್ ಎನ್ನ ತುಲೆ. ಈ ಸರ್ತಿದ ಮಂಜೊಲ್ದಿರೆ ಬಾರಿ ಒಂಜಿ ಕಿನ್ಯ ಕಿನ್ಯ ಅಂಚಾದ್ ರಡ್ಡ್ ರಡ್ಡ್ ಇರೆ ಪಾಡ್ದಲ ಪತ್ತವೊಡಾಪುಂಡು ಮಾತ್ರ ಕಮ್ಮಿನೇ ಇರ್ಪುಂಡು. ಮಂಜೊಲ್ದಿರೆದ ಗಟ್ಟಿ ಬಾರಿ ಶೋಕು. ಯಾನ್ ಕೋಡೆ ಬೆಲ್ಲ ತಾರಾಯಿ ಮಿಕ್ಸ್ ಮಲ್ತ್‌ದ್ ಪತ್ತದಿತ್ತೆ. ಬೆಲ್ಲನ್ನ ತಾರಾಯಿನ ಸಪ್ರೇಟ್ ಸಪ್ರೇಟ್ ಪಾಡ್ದಿಜಿ ಕೋಡೆದ ಗಟ್ಟಿಗೆ. ಇನಿ ಯಾನ್ ಅಂಚ ಸಪ್ರೇಟ್ ಸಪ್ರೇಟ್ ಪಾಡುವೆ. ಎನ್ನ ಮಾಮಿ ಪಂಡೆರ್ ಸಪ್ರೇಟ್ ಮಲ್ತ್ ಪಾಡ್ತುಕ ಇನಿ ಅಂಚ ಗಟ್ಟಿ ಮಲ್ಪುಕ ಅಂದ್. ಅಂಚಾದ್ ಇನಿ ಸಪ್ರೇಟ್ ಪಾಡ್ದು ಗಟ್ಟಿ ಮಲ್ತೊಂದುಲ್ಲ. ದೀಪಾವಳಿ ಪರ್ಬಗ್ ಉಂಡತೆ ಒವ್ಲ ಪರ್ಬೊಗು ಇಲ್ಲಡ್ ಮಸ್ತ್ ಜನ ಇತ್ತುಂಡ ಗೌಜಿ ಲಾಯ್ಕ್ ಆಪುಂಡು. ಒರಿ ಇರುವೆರ್ ಇತ್ತುಂಡ ಅತ್ತೊಂಜಿ ಗೌಜಿ ಇಪ್ಪುಜಿ. ಎನ್ನ ತೊಂದುರ್ದ ನೀರ್ ಸರ ಬರೊಂದುಂಡು ಇತ್ತೆ ಒಂದು ಗಟ್ಟಿನ ಬೇಯರ್ದಿಕ. ಇತ್ತೆ ಗಟ್ಟಿ ಬೇಯರೆ ದೀಯ. ಗಟ್ಟಿ ಒಂಜಿ ಮುಕ್ಕಾಲ್ ಗಂಟೆಡ್ ಬೇಯ್ಪುಂಡು, ಐಡ್ ದುಂಬೆ ಬೇಯ್ಪುಂಡು. ಗಟ್ಟಿ ಬೇಯ್ತುದು ಪೂರ ರೆಡಿ ಆತುಂಡು.
ಎನ್ನ ಮಾಮಿ ಮೀದ್ ಪೂರ ಆತುಂಡರ್ನ ಇತ್ತೆ ಪೂ ಕೊಯ್ಯೊಂದುಲ್ಲೆರ್ ಆರ್.
ಇಂಚಿಡ್ ಎನ್ನ ಕಂಡನಿ ತುಳಸಿಗ್ ಲಾಯ್ಕ್‌ದ್ ಪೇಂಟ್ ಕೊರಿಯೆರ್. ಪಂಡ ಕಾಂಡೆನೆ ಕೊರ್ದಿತ್ತೆರ್ ಬೊಕ್ಕ ಬರ್ಸ ಪಿನಿ ಬತ್ತುಂಡ ಪೇಂಟ್ ಪೂರ ರಟ್ಟುದು ಪೋಪುಂಡು ಅಂದ್ ಪೇಂಟ್ ಕೊರ್ದಾಯಿ ಬೊಕ್ಕ ಪೂ ಪೂರ ಪಾಡ್ರೆ ಸುರು ಮಲ್ತೆರ್. ನಮ ಪರ್ಬೊಗು ಜಾಸ್ತಿ ಆದ್ ಗೊಂಡೆ ಪೂ ಪಾಡ್ನು, ಅಂಚ ಗೊಂಡೆ ಪೂ ಪಾಡುವೆರ್. ಬೊಕ್ಕ ದಾಸವಾಳ ಇತ್ತುಂಡತ್ತೆ ಇಲ್ಲಡ್ ಅವೆನ್ ಪೂರ ದೀಯ ಎಂಕುಲು. ದೀದ್ ಬೇಗ ರೆಡಿ ಮಲ್ತ. ಐಡ್ ಬೊಕ್ಕ ಒಂಜಿ ಯಾನ್ ಕತ್ತಲೆ ಕತ್ತಲೆ ಆವೊಂದು ಬನ್ನಗ ದೀಪ ದೀಯೆ ದೇವೆರೆಗ್. ಬೇಗ ದೇವೆರೆಗ್ ಫಸ್ಟ್ ದೀಪ ದೀಕ ಪಂದ್ ದೀಪ ದೀಯೆ. ಬೊಕ್ಕ ಯಾನ್ ಪಂತೆಗ್ ಪೂರ ದೀಪ ಪಾಡ್ ಉಂದು ಬತ್ತಿ ಪಾಡ್ದ್ ರೆಡಿ ಮಲ್ದಿದಿತ್ತೆ. ಬೊಕ್ಕ ಒಂತೆ ಹದ ಕತ್ತಲೆ ಹದ ಕತ್ತಲೆ ಚುಚೂರು ಕತ್ತಲೆ ಆವೊಂದು ಬನ್ನಗ ಪೂರ ಬತ್ತಿನ್ ದೀಯೆ. ದಾಯೆಗ್ ಪಂಡ ಬರ್ಸ ಮುಗಲ್ದ ಅಂದಾಜು ಇತ್ತುಂಡು. ಎನ್ನ ಕಂಡನೆ ಎಂಕ್ ನೆರಿಯೆರ್ ಈತ್ ಬೇಗ ದಾಯೆ ದೀಪಿನಿ ದಾಯೆ ದೀಪಿನಿ ಅಂದ್. ಎಂಕುಲು ದೀನೆಟ್ ಅಸ್ರಾದುಂಡತೆ ಬತ್ತಿ ಪೂರ ಪೊತ್ತುಂಡು. ಇಜ್ಜಿಂದಾಂಡ ಬರ್ಸೊಗು ಒಂಜಿಲ ಬತ್ತಿ ಪೊತುದಂದ್. ಅಂಚನೆ ಬತ್ತಿ ಪೊತ್ತಾಯೆ ಯಾನ್. ಬೇಗ ಆರ್ ಪನ್ನೆನ್ ಕೇಂಜ ಒಂಜಿ ಉಂದೆಟ್ ಯಾನ್ ಪಂಡೆ ಪಕ್ಕ ಪಕ್ಕ ಬತ್ತಿ ದೀಕ ಅಂದ್. ಅಂಚನೆ ಆತಾನಗ ಕತ್ತಲೆ ಕತ್ತಲೆ ಆವೊಂದು ಬತ್ತುಂಡು.
ತುಳಸಿಗ್ಲ ಪೂರ ಬತ್ತಿ ದೀಯೆ ಯಾನ್. ಐಟುಡ್ ಬೊಕ್ಕ ಎಂಕುಲು ತುಡರ್ ದೀವರೆ ಪಿದಾಡಿಯ ಯಾನ್ಲ ಆರ್ಲ. ಆರ್ ನೇಲ ಒಂಜಿ ತೂಟೆಗ್ ತೂ ಪತೊಂದು ತೂಲೆ ಬೀಜ ಬೀಜ ಒಂದು ಪಿದಾಡಿಯೆರ್. ನಮ ಕಂಡೊಗ್ ದೀಪುಜ ದಾಯೆ ಪಂಡ ಕಂಡಡ್ ಕೆಯಿ ಉಂಡು, ಕೆಯಿ ಕೊಯ್ದಾತುಂಡು ಬೈ ಉಂಡು. ಅಂಚ ಕಂಡ ಖಾಲಿ ಇತ್ತುಂಡ ಮಾತ್ರ ಕಂಡೊಗುನ ದೀಪಿನ್ಗೆ, ಕಂಡೊಡು ಕೆಯಿ ಬೈ ಇತ್ತುಂಡ ದೀಪುಜೆರ್ಗೆ. ಬೊಕ್ಕ ಎಂಕುಲು ತುಡರ್ ದೀವರೆ ಪೋಯತೆ. ಜಮ್ಕತ ಪೂ, ಬಚ್ಚಿರೆ, ಬಜಿಲ್ ಬೊಕ್ಕ ಪೂಲು ಬಜ್ಜೆಯ್ದ ಪೂರ ಪಾಡ್ದ್ ರೆಡಿ ಮಲ್ತೊಂದುಲ್ಲ. ಎನ್ನ ಕಣ ಸುರುಟೆ ಪಂತೆರ್ ಯಾನ್ ಬೊಲಿಂದ್ರ ಲೆಪ್ಪುನ ವೀಡಿಯೋ ಮಲ್ಪರಲ್ಲಿ ವಾಯ್ಸ್ ಓವರ್ ಕೊರೊಡಂದು, ದಾಯೆಗಂದ್ ಅರೆಗೆ ಗೊತ್ತು. ಬೊಕ್ಕ ನಿಕುಲು ಕಮೆಂಟ್ ಪಾಡ್ಯಡ ಯಾನ್ ಅರೆಡ ಕಮೆಂಟ್ ಓದಾವೆ, ಅದಗ ಅರ್ ಐಕ್ ಆನ್ಸರ್ ಆರ್ ಕೊರ್ನಿರ್ ಯಾನ್ ನಿಕಲೆ ಕಮೆಂಟೆಡ್ ಪನ್ಪೆ. ಅಂಚ ಬೊಕ್ಕ ಬೇಗಡು ಇತ್ತೆ ತುಲೆ ಆತೊಂಜಿ ಕತ್ತಲೆ ಆತುಜಿ, ಚೂರು ಕತ್ತಲೆ ಅವ್ನು ಬರೊಂದಿತ್ತು ಆತೆ. ಗಂಟೆ ಆಜಿ ಕರಿದುಂಡು, ಆಜಿ ಕರಿನೇಡ್ ಬೊಕ್ಕನೆ ಎಂಕುಲು ತುಡರ್ ದೀಯ. ಉಂದು ಎಂಕುಲು ಬೈಲು ಪೋಪಿನ ತಾದಿಡ್ ಒಂಜಿ ತುಡರ್ ದೀಪಿನಿ ಫಸ್ಟ್ಡ್. ಬೊಕ್ಕ ಜಾಸ್ತಿ ಕಡೆಡ್ ದೀಪುಜ, ಖಾಲಿ ಒಂಜಿ ಮೂಜಿ ಕಡೆಡ್ ದೀಪಿನಿ ಆತೆ. ಬೊಕ್ಕ ಕಂಡ ಪೂರ ಮಿತ್ತ್ ಬೊಟ್ಟು ಕಂಡ ಇತ್ತುಂಡಲ ಐಕ್ ತುಡರ್ ದೀಪುಜ. ಊಟೆ ಬೀಜ ಒಂದು ಪೋಪಿನ ತುಲೆ ಮೇರ್ ಎದುರುಡು. ಐಟೆಡ್ ಬೊಕ್ಕ ಗೊಬ್ಬರದ ಮುಟ್ಟೆ ಇಪ್ಪುಂಡು ನಮ್ಮ ಗೊಬ್ಬರ ಗೆತ್ತು ಪಾಡುವ. ಈ ಸರ್ತಿ ಹಿಂಗೆ ಒಂಜಿ ಮಸ್ತ್ ಬೇಜಾರು ಹಿಂಗೆ ಪೂಜೆ ಮಲ್ಪರೆ ಎನ್ನ ಗೌರಿ ಇಜ್ಜೊಲು ಪಂದ್. ಚ ಮೂಲ ತುಡರ್ ದೀಯ. ಅದಾಗ ಒಂತೆ ಒಂತೆ ಕತ್ತಲೆ ಒಂಬತ್ತು ಎಂಕುಲು ಸುರುಟು ದೀತಿನ ತುಡರ್ ತೋಜುಂಡು ತುಲೆ. ಮೂಲ ಪೂರ ದೀಯ. ಮೂಲು ದೀದೈ ಬೊಕ್ಕ ನಮ್ಮ ದೈವದ ಕಲ್ಲು ಉಂಡು ತುಲೆ ಭೂತದ ಅಡೆಗ್ ದೀವರೆ ಪೋನ ಕತ್ತಲೆ ಆವೊಂದು ಬತ್ತುಂಡು. ಅಂಚ ಯಾನ್ ಅಲ್ಪದ ವಿಡಿಯೋ ಮಲ್ತಿಜಿ. ಅಲ್ತಿರ್ದ್ ಅದು ರಿಟರ್ನ್ ಬನ್ನಗ ನಮ್ಮನ ಇಲ್ಲಡ್ ಅದಾಗ ಲೈಟ್ ಇತ್ತುಂಡು, ಚೂರು ಮೆಂಚಿ ತೆಡಿಲ್ ಬರೊಂದಿತ್ತುಂಡು, ಕತ್ತಲೆ ಆವೊಂದು ಬೈದುಂಡು. ತುಡರ್ ತೋಜುಂಡು ತುಲೆ, ಕತ್ತಲೆ ಆಯಿ ಬೊಕ್ಕನೆ ತೋಜುಂಡು, ಬೊಲ್ಪು ಇತ್ತುಂಡ ತೋಜುಜಿ. ಅಂಚ ಇಲ್ಲದ ಲೈಟಿಂಗ್ ಪಾಡ್ದಿನ ಪೂರ ಇಂಚ ತೋಜುಂಡು ತುಲೆ. ಬೊಕ್ಕ ದೀಪ ಪೊತ್ತಾದ್ ದೀದಿತ್ತೆ ಯಾನ್ ಬೇಗೊಡೆ, ಅಂಚ ಅದು ಪೂರ ದೀಪ ಪೊತೊಂದುಂಡು. ಬೇಗ ಪೊತ್ತಾದ್ ಯಾನ್ ಬೊಕ್ಕ ತುಡರ್ ದೀವರೆ ಪೋಯಿನಿ, ಸುರುಟು ದೀಪ ಪೊತ್ತಾದ್ ದೀದಿತ್ತೆ ಇಲ್ಲಡ್. ಜಗಲಿಡ್ ಪೂರ ಲೈನ್ಡ್ ದೀತೆ. ಎಂಡ ಪೋಯಿ ವರ್ಷದ ಸಾರಿ ಪೋಯಿ ವರ್ಷದ ಸುಮಾರು ಪಂತೆ ಇತ್ತುಂಡು. ಐಕ್ ಯಾನ್ ಈ ಸರ್ತಿ ಐನ್ ದೆಕ್ಕ್ ದೀದಿತ್ತೆ. ಅವೆನ್ ಪೂರ ಬೊಕ್ಕ ತುಡರ್ ಪೊತ್ತಾದ್ ಬತ್ತಿ ಬೊಕ್ಕ ಒರಿದಿನೆಕ್ಲ ಪೂರಕ್ಲ ಪೊತ್ತಾದಿಯೆ. ಐಡ್ ಬೊಕ್ಕ ಒಂಜಿ ಯಾನ್ ನಿಕಲೆಗ್ ಸುರುಟು ವಿಡಿಯೋಡ್ ತೋಜಾದಿತ್ತೆ ಆರ್ ಒಂಜಿ ಕೋಲ್ನಿನೆ ಮಲ್ದಿನ ಅವೇಕ್ ಇತ್ತೆ ತುಡರ್ ಪೊತ್ತಾವೊಂದುಲ್ಲೆರ್.
ಉಂದು ಮಾತ್ರ ವಿಡಿಯೋಡ್ ಎಂಚ ಬೈದ್ಂಡ್ ಎಂಕ್ ಗೊತ್ತುಜ್ಜಿ, ಇಂಚ ತೂವನಗ ಬಾರಿ ಶೋಕ್ ತೋಜೊಂದಿತ್ತುಂಡು. ಪನಿ ಪನಿ ಬರ್ಸ ಬುರ್ರೆ ಸುರು ಆಂಡ್ ಅದಾಗ. ಬರ್ಸ ಬೂರ್ನಗ ಎನ್ನ ಮಾಮಿ ತೂಲೆ ಸೀರೆ ದೆರ್ತ್ ಕಟೊನ್ನಿ ಪೂಜೆ ರೆಡಿ ಮಲ್ಪೊಡು. ಪೂಜೆ ಎಂಕಲ್ಲ ಭಟ್ರುಲ ರೆಡಿ ಆಯೆರ್, ಪಟ ಪಟ ತೀರ್ಥ ತಲ್ತೆರ್. ಪೂಜೆ ಮಾತ್ರ ಕ್ರಮೊಟು ಮಲ್ದೆ ಎಂಕುಲು, ಅಮಸರ ಮಲ್ತುಜ. ಆಂಡ ಬರ್ಸ ಬರ್ಪುಂಡುಂದು ಎಂಕಲೆ ಕನ್ಫರ್ಮ್ ಗೊತ್ತಾಂಡ್. ಬಾನೋಡು ಪಟಾಕಿ ಬಿಟ್ರೆ ಸುರು ಆಂಡ್ ಜೋರು ಜೋರುಡು. ನಿಕಲೆ ತೋಜುಂಡತೆ ಲೈಟ್ ಚಮಕ್ ಚಮಕ್ ಆಪಿನ ಬಾನೋಡು ಪಟಾಕಿ ಬಿಡೊಂದಿತ್ತೆರ್. ಅಂಚ ಮೇರ್ ಪಟ ಪಟ ಪೂಜೆಗ್ ರೆಡಿ ಮಲ್ತೆರ್. ಮೊಗುಲು ಪೂಜೆ ಮಲ್ಪೊಂದಿಪ್ಪನಗ ಯಾನ್ ಪಟ್ಟ ಪೋದು ಅಂಗಿ ಚೇಂಜ್ ಮಲ್ತ್ ಒಂಜಿ ಸೀರೆ ತುತ್ತೊಂಬರ್ಕ ಪೂಜೆ ಅಲ್ಪನಗ ಅಂದ್. ಅಂಚ ಸೀರೆ ತುತ್ತರೆ ಯಾನ್ ಪೋಯೆ. ಅಂಚ ಮೇರ್ ಪೂಜೆದ ಪೂರ ರೆಡಿ ಮಲ್ತೊಂದುಲ್ಲೆರ್. ಬಾರಿ ಜೋರುಡು ಬರ್ಸ ಬತ್ತುಂಡು ಬೊಕ್ಕ ಆತಾಯಿನೇ ತಟ್ಟು ಎನ್ನ ಮಾಮಿ ಒಂಜಿ ಸೀರೆ ಮಾತ್ ಕುಡೊಂಜಿ ಸೀರೆ ತುತುದ್ಲಾಂಡ್. ಪರ್ಬೊ ಕಂದಿನ ಸೀರೆನ್ ತುತ್ತಿಯೆರ್. ಸುರುತಲರೆಗ್ ಪೊಸ ಸೀರೆನೆ ಇತ್ತು ನಾವು ತುತ್ತುದು. ಅಂಚ ಮಗಡನ್ಪೆರ್ ಬೇಗ ಬೇಗ ಮಲ್ಪು, ಉಂದೆಕ್ ಮುಡಿಪುಗು ನೀರು ಬುರ್ರೆ ಬಲ್ಲಿ, ಅಂಚ ಬಲ್ಲಿ ಇಂಚ ಬಲ್ಲಿ, ಬಜಿಲ್ ಪಾಡು ಬೆಲ್ಲ ಪಾಡು, ಅವು ಬೇಗ ಬೇಗ ಆವೊಡು, ರೆಡಿ ಆವೊಡು. ಇನ್ನೊಂದು ಬೊಕ ದಾದ ಗೊತ್ತುಂಡು ಎನ್ನ ಮಾಮಿಗ್ ಇಲ್ಲಡ್ ಏನಲ್ಲ ಎಡ್ಡೆ ಕೆಲಸ ಇತ್ತುಂಡ ಬಾರಿ ಖುಷಿ ಆವೆ. ಆನಿ ಅರ್ನ ಜೋಶ್ ತೂವೊಡು, ಅವು ಮಲ್ಪುಗ ಉಂದು ಮಲ್ಪುಗ ಪಟ ಪಟ ಮಾತ್ರ ಅರೆಗ್ ನಿರ್ಮಲ ಆವೊಡು ಬೇಲೆ ಪಟ ಪಟ ಆವೊಡು, ಕ್ಲೀನ್ ಆರ್ ಒವ್ಲ ವಿಷಯಡ್ ಬೇಲೆಡ್ ಮಸ್ತ್ ಉಂದು ಕ್ಲೀನ್ ಇಪ್ಪೊಡು ಪೂರ ಮಲ್ತಿನ ಪತಿನ. ಇಲ್ಲೇ ಪಟಾಕಿ ಬಿಡೋನು ಬಾನೋಡು ಐಡ್ದ್ ಬೊಕ್ಕ ಸುರು ಮಲ್ತೆರ್. ಅವು ಬೇಗ ಬೇಗ ಆವೊಡು, ಬರ್ಸ ಬರೊಡ್ಡ ಮುಗಿಪೊಡು ಇಂದ್. ನಮ್ಮ ಭಟ್ರುಲ್ಲೆರ್ ಆರ್ ಆರ್ತಿ ಪೂರ ರೆಡಿ ಮಲ್ತೆರ್. ಬೊಕ ಬೊಕ ಮಲ್ಪುಗ ಅಂದ್ ಆರ್ತಿ ಪೂರ ಮಲ್ತೊಂದುಲ್ಲೆರ್ ಆರ್. ತೆಡಿಲ್ ಮಿಂಚಿ ಸ್ಟಾರ್ಟ್ ಆನ ನಮನ ಮೂಲು ಗುಡು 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 ಸ್ಟಾರ್ಟ್ ಆಂಡ್ ತಿಗಲೆಡ್. ಎಂಕ್ ಬಾರಿ ಪೋಡಿಗೆ ತೆಡಿಲ್ ಮಿಂಚಿ ಪಂಡ. ಆಂಡ ಇನಿ ಪರ್ಬತ್ ದಾಲ ಆಪುಜಿ ದೇವೆರ್ನ್ ನೆನೆತೊಂದು ಉಂತೊಂಡೆ ಗಟ್ಟಿಡ್. ಇಜ್ಜಿಂದಾಂಡ ಯಾನ್ ಸತ್ಯ ಪನ್ಪೆ ತೆಡಿಲ್ ಬನ್ನಗ ಒಂಜ ಸೋಫಾಡ್ ಇಜ್ಜಿಂಡ ಬೆಡ್ರೂಮ್ ತುಲೆ ಪೋದು ಕುದೊನ್ನೆ ಯಾನ್. ಯಾನ್ ಮಸ್ತ್ ಪೋಡಿಗೆ ತೆಡಿಲ್ ಮಿಂಚಿಡ. ಆರ್ತಿ ಪೂರ ಆಂಡ್. ಆರ್ತಿ ಪೂರ ಆಯಿನೆಡ್ದ್ ಬೊಕ್ಕ ನಮ ಮುಡಿಪುಗು ಕಾಸ್ ಪಾಡುವತೆ. ಅಂಚ ತೀರ್ಥ ಪೂರ ತಲ್ತುದು ಬೊಕ್ಕ ಎನ್ನ ಮಾಮಿಗ್ ತೀರ್ಥ ಬಲ ಅವೆ. ಒವ್ವೇ ಒಂಜಿ ಕೆಲಸ ತೀರ್ಥ ಪಾಡೊಡು ತೀರ್ಥ ಪಾಡೊಡು ಇಲ್ಲ್ ಕೊಡಿ ಕಡೆ ತೀರ್ಥ ತಲ್ತ್ ತಲ್ತುದು ತೀರ್ಥ ಪೂರ ಪಾಡ್ದು ಮುಡಿಪುಗು ಕಾಸ್ ಪಾಡೊಂದುಲ್ಲ ಎಂಕುಲು.
ಎಂಕುಲು ಮೂಜೆ ಜನ ಇಪ್ಪುಂಡು, ಅಂಚದ ಮೂಜೆ ಜನ ಪಾಡುವ ಪಾಡ್ಯ ಮುಡಿಪುಗು ದುಡ್ಡು. ನಮನ ಮುಡಿಪುಗು ದುಡ್ಡು ಪೂರ ಪಾಡ್ದಾಂಡ್. ಪಾಡ್ದ ಒಂದು ಬನ್ನಗ ಬೊಕ್ಕ ಚೂರು ಪೊರ್ತು ಆಯಿ ಬೊಕ್ಕ ರಿದ್ವಿ ಬೊಕ್ಕ ರಿದ್ವಿನ ಪೊಪ್ಪ ಬತ್ತೆರ್. ರಿದ್ವಿ ಪನೊಂತೆರ್ ಬಜಿಲ್ ಪಾಡ್ನ ಎಂಕ್ಲ ಬರ್ರೆಂಡು ಎಂಕ್ಲ ಬರ್ರೆಂಡು ಎಂಕ್ಲ ಬರ್ರೆಂಡು ಅಂದ್ ಕೋಡೆನೆ. ಅಂಚ ಅಗುಲ್ಲ ಬತ್ತೆರ್. ಒಟ್ಟಾದ್ ಎಂಕುಲು ತುಳಸಿ ಕಟ್ಟೆಗ್ ಸುತ್ತು ಬತ್ತ. ಪೂಜೆ ಪೂರ ಆವೊಂದುಂಡು. ತೂಲೆ ಮೆಂಚಿ ಎಂಚ ಉಂಡುಂದು. ಎಂಕುಲು ಪಟಾಕಿ ಬುಡಪೆರ್ ನಲ್ಲ ಪೊರ್ತುಂಡು. ಎಂಕಲ ಪಟಾಕಿ ಸ್ಟಾರ್ಟ್ ಆತಿಜಿ. ಆಂಡ ದೇವೆರಂಚಿಡ್ ಪಟಾಕಿ ಚಟ್ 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 ಸೌಂಡ್ ಆವೊಂದುಂಡು. ಜನ ಉಲ್ಲೆರತೆ ಧೈರ್ಯಡ್ ಯಾನ್ಲ ನಡುಟು ಸುತ್ತು ಬತ್ತೆ. ಇಜ್ಜಿಂಡ ಎಂಕ್ ಮಸ್ತ್ ಪಂಡ ಮಸ್ತ್ ಪೋಡಿಗೆ ಆಪುಂಡು. ಎನ್ನ ಪಾರ್ಟ್ನರ್ ರಿದ್ವಿ ಲೈಟ್ ಜಾಸ್ತಿ ಪೋಡಿಗೆ ಉಂಡು ತೆಡಿಲ್ ಮಿಂಚಿದ. ಆಂಡ ದುಂಬುದ ರಡ್ಡ್ ದಿನ ಬೈದಿನ ತೆಡಿಲ್ ಮಿಂಚಿಡ್ದು ಪರ್ಬದಾನಿ ನಮ್ಮ ಬತ್ತನತೆ ಅವು ತೆಡಿಲ್ ಮಿಂಚಿ ಮಸ್ತ್ ಕಮ್ಮಿ ಇಂದ್ ಪನೊಲಿ. ನಮನ ಪೂಜೆ ಪೂರ ಆಂಡ್. ಮಾಮಿ ಪಾನ್ಕ ಪೂರ ಕೊರ್ಕ ರೆಡಿ ಆಂಡ್ ಪಂಡೆರ್ ಪೂಜೆ ಆಂಡ್. ಬರ್ಸ ಅದ ಮುಟ್ಟ ಇಜ್ಜಿ. ಐಡ್ ಬೊಕ ಪಟಾಕಿ ಸ್ಟಾರ್ಟ್ ಆಂಡ್ ಎಂಕಲ್ನ.
ಅಜ್ಜ ಕುಲ್ಲೊಡ್ಚಿ ಅಕರಂತ್ಲಿ. ಲವ್ಲಿ ನನ್ನ ಕಲ್ಲರ್ ಕಲ್ಲರ್ ದಪತ್ತೊಂದುಂಡು. ಒಂದು ಪುಗೆನೆ ನೆಟ್ಟು ಮಾತ್ರ ಈ ಸರ್ತಿದ ಪೊಟ್ಟಿಜ್ಜಿದಾನೆ. ಹಾ.
ಕುಡೊಂಜಿತ್ತುನತೆ ಅವಿ ಇಂಚ ಇಂಚ ಮನ್ಪುಲೆ. ಹಾಂ ಹಾಂ, ಆ ಬೊಕ್ಕ ಅಲ್ಪಗ. ಹಾಂ, ಆಕಾರ ಆಕಾರ ದಿಲಿ. ಇರ್ ಲಕ್ಲೆ ಮಾತ್ರ ಅದಾಗ. ಅಲ್ಲೇ ಪಿರ ಪಿರ ತಿರ್ಗುಂದಿಲಿ. ಪಿರ ತಿರ್ಗುನು ಪೊಟ್ಟೊ ಗೆತ್ತನ ಇಜ್ಜಂದು. ಅಂದಂದು ನನಗೆ ತುಡರ್ ತೋಜಾರ್ ರೆಡಿ ಮಲ್ಪಲೆ ಕರೆಂಟ್ ಪಿನಿ. ಎನ್ನ ಮಾಮಿಗೆ ಸುರು ಸುರು ಕಡ್ಡಿ ಬುಡ್ಪಿನ ಪಂಡ ಬಾರಿ ಇಷ್ಟ. ಆರು ಬೊಕ ಬರ್ಸತ್ತಿನ ದೀತ ಎನ್ನನ ಎಲ್ಲೆ ಬುಡ್ಕ ಎಲ್ಲೆ ಬುಡ್ಕ ಬಂದು ಅವೆನ್ ದೀಯರೆ ಅಂಡೆರ್. ಬೊಕ್ಕ ಬರ್ಸ ಪನಿ ಕುಡ್ಪರೆ ಸ್ಟಾರ್ಟ್ ಆಂಡ್. ಐಟೆಡ್ ಬೊಕ್ಕ ತುಡರ್ ರೆಡಿ ಮಲ್ತೆ ಯಾನ್. ಇಲ್ಲದ ಉಲಾಯಿ ನಮ ಪ್ರತಿ ಒಂಜಿ ರೂಮುಗ್ಲ ತುಡರ್ ತೋಜಾವ, ಪರ್ಬದ ತುಡರ್ ಪರ್ಬದ ತುಡರ್ ಪನೊಂದು. ಚ ಇಲ್ಲಗ್ ಕಿದೆಕ್ ಪೂರ ತೋಜಾವ. ಕರೆಂಟ್ ಪೋದಿತ್ತಿನ ಬರ್ಸ ಬತ್ತಿನ ತೂದು ಬೊಕ್ಕ ಚಾರ್ಜ್ದ ಲೈಟ್ ಪಾಡ್ದು ಕೊಡಿಗಡೆ ತುಡರ್ ತೋಜೊಂದು ಬತ್ತ. ದುಂಬು ನಮ ತುಡರ್ ತೋಜಾಯ್ ಬೊಕ್ಕ ಅವು ಕೊನೊದು ಬಾರ್ದ ರಾಶಿಡ್ ದೀಪಿನಿ. ಆ ತುಡರ್ ಪೊತ್ತದು ಕೊಡಿಗಡೆ ತೋಜಾಯಿನಿ. ಇತ್ತೆ ಬಾರ್ದ ರಾಶಿ ಇಜ್ಜಿ, ಅಂಚದೊಂಜಿ ಸೈಡ್ ದೀಯೆ ಯಾನ್. ಅವು ತುಡರ್ ಅರ್ಲೊಂದು ಇಪ್ಪೊಡು, ನಮ ತೆಕ್ಕಾರೆ ಬಲ್ಲಿ. ಅಂಚ ಇನಿತ ಉಂದು ದೀಪಾವಳಿದ vlog. ಬೊಕ್ಕ ಲಾಸ್ಟ್ಗ್ ಎಂಕುಲು ಬಜಿಲ್ ಗಟ್ಟಿ ಮಲ್ದತೆ ಅವೆನ್ ತಿಂಡ. ಇಂಚಿನೆ ನಮ್ಮ ಮಾಮಿಲ ಕುದೊಂದು ತಿನೊಂದು.
ಉಲ್ಲೆರ್ ಗೊತ್ತಾಂಡ್ ಯಾನ್ ವೀಡಿಯೋ ಮಲ್ಪುವೆ ಪಂದ್ ಅಂಚಾದ್ ಎನ್ನನೆ ತೂವೊಂದುಲ್ಲೆರ್ ಇಂಚಿ. ಬೊಕ ಬರ್ಸ ಬತ್ತಿನೆಡ್ದ್ ಬೊಕ್ಕ ಎಂಚಾತುಂಡು ತೂಲೆ ಜಾಲ್ ಪೂರ ಚಂಡಿ ಮುದ್ದೆ ದೇವೆರ್ ಎಂಕುಲು ಒಂಜಿ ಪೂರ ಪೂಜೆ ಆನ ಮುಟ್ಟ ಬರ್ಸ ಆತ್ ಜೋರುಡು ಬತ್ತಿಜಿ. ಬೊಕ್ಕಲ ಮಿಂಚಿ ತೆಡಿಲ್ ಬರೊಂದೇ ಇತ್ತುಂಡು.
ಎನ್ನ ಒಂದು ದೀಪಾವಳಿದ vlog ನಿಕಲೆಗ್ ಇಷ್ಟ ಆಂಡ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡು ಪಂದ್ ಇನಿತ vlog ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. Okay, bye.